Jai Bhim bolo, Jai Bhim bolo, Jai Bhim.
ಹೆಂಗಿದ್ದೀರಿ?
ಏ ಮಸ್ತ್ ರೀ, ಸೂಪರ್.
ತರ ಒಂದ್ ಖುಷಿಲೇ ನಮ್ ಮನಸ್ಸು ಇದ್ರಲ್ಲೇ ನಾವ್ ಬಾಬಾ ಸಾಹೇಬ್ರದ್ ಇದನ್ ಮಾಡ್ತಿದ್ದೇವೆ. ನಮ್ ಬಾಬಾ ಸಾಹೇಬ್ರ ಅಂದ್ರೆ ನಮ್ಗೊಂದ್ ದೊಡ್ಡ ಹೆಮ್ಮೆ.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
Hello, hi friends, welcome to K C in Kannada YouTube channel. ಸ್ನೇಹಿತರ, ಇಂದು ನಾವು ಒಂದು ಹೊಸ ವ್ಲಾಗ್ ತಮಗೆಲ್ಲರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ ಸ್ನೇಹಿತರೆ.
ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ.
ಸ್ನೇಹಿತರೆ, ಸಾರಿ ಸಾರಿ ಮೇಡಮ್.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತ.
ಸ್ನೇಹಿತರೆ, ನನ್ನಿಂದ ಒಂದು ತಪ್ಪಾತು. ಏನಂದ್ರೆ ನಾ ಆಂಟಿಯವ್ರ ಮೇಲೆ ತುಳಿದು ಬಿಟ್ನಿ, ಅದಕ್ಕಾಗಿ ಸಾರಿ
ಏನೋ ಬೇಕು ನಿನಗೆ?
ಸಾರಿ. ಈಗ ಏನಂದ್ರೆ ವಿಷಯ, ನಾವು ಬೆಳಗಾವಿ ಬೆಳಗಾವಿ ಸ್ನೇಹಿತರೆ, ಬೆಳಗಾವಿಯಲ್ಲಿ ಪ್ರತಿಯೊಂದು ಜಯಂತಿನೂ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಆದ್ರೆ ಇಂದು ನಾವು ಒಂದು ಮಹಾನ್ ವ್ಯಕ್ತಿಯ ಆಚರಣೆ ಮಾಡಲು ಮತ್ತೆ ನೋಡಲು ಹೊಂಟಿದ್ದೇವೆ ಸ್ನೇಹಿತರೆ. ಅವರು ಬೇರೆ ಯಾರೆಲ್ಲ, ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಜಯಂತಿ ಸ್ನೇಹಿತರೆ. ಇಂದು ಏಪ್ರಿಲ್ ಹದಿನಾಲ್ಕು ಅವರ ಜಯಂತಿ ಇದೆ ಸ್ನೇಹಿತರೆ. ಇಂದು ಅವರ ಜಯಂತಿ ಬೆಳಗಾವಿಯಲ್ಲಿ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಾರ ಸ್ನೇಹಿತರೆ. ಬೆಳಗಾವಿಯಲ್ಲಿ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಾರ ಸ್ನೇಹಿತರೆ. ಅದು ಬಿಟ್ರೆ ಮಹಾರಾಷ್ಟ್ರ ಅಲ್ಲಿ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಅಂದ್ರೆ ನಾವು ಆದ್ರೆ ನಾವು ಇವತ್ತು ಬೆಳಗಾವಿಯಲ್ಲಿ ಹೇಗೆ ಆಚರಣೆ ಮಾಡ್ತಾರೆ, ಹೇಗೆ ಇಲ್ಲ, ಏನೇನಿಲ್ಲ ತಮ್ಗೆ ಈ ಬ್ಲಾಗಿಂಗ್ ಮುಖಾಂತರ ನಾ ತೋರ್ಸಾ ಹೋದಿನಿ ಸ್ನೇಹಿತರೆ. ಮತ್ತೆ ತಾವೆಲ್ಲ ಈ ಬ್ಲಾಗಿಂಗ್ ಕೊನೆವರೆಗೂ ನೋಡಿ ಸ್ನೇಹಿತರೆ. ಇಂದು ನಾವು ನೋಡೋಣ Babasaheb Ambedkar ಅವರ ಜಯಂತಿ ಹೇಗೆ ಬೆಳಗಾವಿಯಲ್ಲಿ ಆಚರಣೆ ಮಾಡ್ತಿದ್ದಾರೆ ಅಂತೇಳಿ ನಿಮ್ಗೆ ಈ ವಿಡಿಯೋ ಮುಖಾಂತರ ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಮತ್ತೆ ನನ್ನ ಜೊತೆಯಲ್ಲಿ ನಮ್ಮ ಸ್ನೇಹಿತ, ನೀವು ವೇಗ ಉತ್ಸವದಲ್ಲಿ ನೋಡಿರ್ಬೋದು, ನಮ್ಮ ಜೊತೆ ಅಫ್ಜಲ್ ಅಂತೇಳಿ ಒಬ್ಬ ಸ್ನೇಹಿತರು ಇದ್ರು. ಈಗ ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ ಸ್ನೇಹಿತರೆ. ನಾವು ಅವ್ರ ಅವ್ರ ಜೊತೆ ಹೋಗಿ ಮತ್ತೆ ಹೇಗೆ ಆಚರಣೆ ಮಾಡ್ತಿದ್ದಾರೆ ನೋಡೋಣ ಬನ್ನಿ, ಅವರ ಪರಿಚಯ. ಹಲೋ ಅಫ್ಜಲ್,
ಯೋ ಬಡಿ.
ನೀನ್ ವೈನ್ ಸ್ಟೋರ್ ಇಟ್ಟಿರೋದೇ.
ಮತ್ತ ಏನಂತ, ಹೇಗದಿ?
ಬಾ ಬೈ, ತೋರಿಸ್ತೀನಿ ಏನದ ಅಂತ.
ಈಗ ಮಾತಾಡಿ ಸ್ಟಾರ್ಟಿಂಗ್.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಹೆಂಗದ್ರಿ ನೀವ್, ಹೆಂಗದ್ರಿ ಕೇಳ.
ಏ ಬೈ, ನಾ ಫಸ್ಟ್ ಕ್ಲಾಸ್, ನೀ ಹೆಂಗಿದ್ಯಾ?
ನಾನು ಸೂಪರ್ ನೋಡು.
ಏನ್ ಭಾಳ ದಿವಸ ಸಿಕ್ಕ?
ಬಾಳ ದಿನ ಆದ್ಮೇಲೆ ಸಿಕ್ಕಿವಿ. ಮತ್ತೇನಂತಿ ನಮ್?
ಏನಿಲ್ಲ, Babasaheb Ambedkar ಜಯಂತಿ ನಡೀತೈತಿ, ನೋಡೋಣ ಬರ್ಲೇನ್ ಹೋಗೋಣ ಹೆಂಗೈತಿ ಅಂತ ಹೋಗೋಣ.
ಹಾ, ನೋಡೋನು. ಹಾ, ಮತ್ತೆ ಬನ್ನಿ ಸ್ನೇಹಿತರೆ.
ಲೇ, ಇವ್ನ್ ಕೊಡ್ತಾ ಅರ್ಧ ಗ್ಲಾಸ್ ಟೀಗೆ ಹಂಸಲೇಖ ಅವ್ರನ್ನ ಯಾಕ್ರ ಇಲ್ಲಿಗೆ ಎಳಿತೀರಾ?
ಅಂದ್ರೆ ನಮ್ಮ ಅಬ್ಸಲ್ ಅದಾನ, ಅವ್ರ ಜೊತೆ ಹೋಗಿ ನೋಡೋಣ ಅಂತ.
Hello family, welcome to K C in Kannada. ಇವತ್ತು ನಾವು ಬೆಳಗಾವಿಯಲ್ಲಿ Babasaheb Ambedkar ಅವರು, ನಿಜ ಹೇಳ್ಬೇಕಂದ್ರೆ ಇದನ್ನೆಲ್ಲ ಕೊಲ್ಹಾಪುರ, ಮಹಾರಾಷ್ಟ್ರ, ಮುಂಬೈಯಲ್ಲಿ ಫುಲ್ ಜೋರಾಗಿ ಮಾಡ್ತಾರ. ಆದ್ರೆ ಬೆಳಗಾವಿಯಲ್ಲಿ ಹೇಗೆ ಮಾಡ್ತಾರ ಅಂತ ಯಾರಿಗಾದ್ರು ಗೊತ್ತಾಗ್ಬೇಕಲ್ಲ. ಬೆಳಗಾವ್ದಾಗ ಹೇಗೆ ಹೇಗೆ ಮಾಡ್ತಾರ ಅಂತ ನಾವು ತೋರಿಸ್ತೀವಿ. ಇವಾಗ ನಮ್ಮ ಸ್ನೇಹಿತ ನಮ್ಮ ಜೊತೆ ಇದ್ದಾನ, ಅವ್ನ್ ಕರ್ಕೊಂಡ ನಾವು ಬೆಳಗಾವ್ನಾಗ ಏನೇನ್ ಮಾಡ್ತಾವು, ನಮ್ಮ ಬಾಬಾ ಸಾಹೇಬ್ ಅವರ ಅಂಬೇಡ್ಕರ್ ಜಯಂತಿ ಹೇಗೆ ಹೇಗೆ ಆಗ್ತದ ಇದನ್ನೆಲ್ಲ ನಿಮ್ಗೆ ತೋರಿಸ್ತೀವಿ. ಬರ್ರಿ ನೋಡುವ ಹೆಂಗೆ ಹೇಗಿರ್ತದ ಅಂತೇಳಿ. ಇವಾಗ ನಾವು ಬಂದಿರೋದು ಚೆನ್ನಮ್ಮ ಸರ್ಕಲ್ ಹತ್ರ. ಚೆನ್ನಮ್ಮ ಸರ್ಕಲ್ದಾಗ ಮಾರ್ನಿಂಗ್ ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಆಗತ್ತೆ ಗಾಡಿಗಳು ಬರ್ಲಿಕ್ಕೆ, ರ್ಯಾಲಿ ಸ್ಟಾರ್ಟ್ ಆಗ್ತಾವ.
ಹಾ
ಹನ್ನೆರಡು ಗಂಟೆ ಆದ್ಮೇಲೆ ಒಂದ್ ಗಂಟೆ ಎರಡು ಗಂಟೆಗೆ ರ್ಯಾಲಿ ಎಲ್ಲ ಮುಗೀತದ. ಎರಡು ಗಂಟೆಯಿಂದ ನಾರ್ಮಲ್ ಆಗಿ ಸಿಸ್ಟಮ್ ಬರ್ತಾವ. ಐದು ಗಂಟೆಗೆ ಸಿಸ್ಟಮ್ ಬರಕ್ ಸ್ಟಾರ್ಟ್ ಆಗ್ತಾವ ಇಲ್ಲಿ.
ಹಾ
ಅವ್ನ್ ನೋಡಕ್ ಮಜಾ ಇರತ್ತ. ಅದು ಯಾವ್ಯಾವ ತರ ಇರ್ತಾವ, ಹೆಂಗ್ ಹೆಂಗ್ ಇರ್ತಾವ ಅಂತೇಳಿ ನೋಡುವ ಬರ್ರಿ.
ಯಾವ
ಎಲ್ಲರಿಗೂ ಮಹಾಪ್ರಸಾದ್ ಸ್ಟಾರ್ಟ್ ಇರ್ತದ. ಮಹಾಪ್ರಸಾದ್ ಎರಡು ಗಂಟೆಯಿಂದ ಹಿಡ್ದ ಸಾಯಂಕಾಲ ಐದೂವರೆ ಮಟ್ಟ ಮಹಾಪ್ರಸಾದ್ ಎಲ್ಲರಿಗೂ ಇರತ್ತೆ. ಸೊ ಸ್ನೇಹಿತರೆ, ಇಲ್ಲಿ ನೋಡ್ಬೋದ ನೀವು. ಇವಾಗ ಸ್ವಲ್ಪ ಜನ ಸ್ವಲ್ಪ ಜನ ಕಾಣಿಸ್ತಾ ಇದಾರ. ಮುಂದ್ ಹೋಗಿ ನಿಮ್ಗೆ ತೋರಿಸ್ತೀನಿ ಯಾವ ತರ ಇರುತ್ತೆ.
ಸ್ನೇಹಿತರೆ ಸ್ನೇಹಿತರೆ ಇಲ್ಲಿ ಬರಲು ನಾವು ಸ್ವಲ್ಪ ತಡವಾಯ್ತು. ಕಾರಣ ಇಷ್ಟೇ, ನಾವು ಅಲ್ಲಿ ಒಂದ್ ಸ್ವಲ್ಪ ಟೀ ಕುಡಿತಿದ್ವಿ. ಟೀ ಕುಡಿಯೋ ಸಮಯದಲ್ಲಿ ಆ ಇಲ್ಲೇ ಇದ್ದ ಆ ಮೆರವಣಿಗೆ ಆ ಕಡೆ ಹೋಗಿ ಸ್ನೇಹಿತರೆ, ಈಗ ಆ ಕಡೆ ಹೋಗೈತಿ, ನಾವು ಆ ಕಡೆ ಹೋಗಿ ನೋಡೋಣ. ನಾವು ಬೆಳಗಾವಿಯ ಚೆನ್ನಮ್ಮ ಸರ್ಕಲ್ ಕಡೆ ಇದೀವಿ ಈಗ ಸದ್ಯದ್ರಾಗ. ಸ್ನೇಹಿತರೆ, ಇಲ್ಲೇ ನೋಡ್ಬೋದು ನಮ್ಮ ತಾಯಿ ಚೆನ್ನಮ್ಮ ಅವ್ರು ಇಲ್ಲೇ ಅದಾರ. ಅವ್ರಿಗೆಲ್ಲ ನಮಸ್ಕಾರ ಮಾಡೋಣ ಮೊದ್ಲ, ಮತ್ತ ಅಲ್ಲಿ ಹೋಗಿ ನೋಡೋಣ ಅಂತ ಬರ್ರಿ.
ಸೊ ಸ್ನೇಹಿತರೆ, ಬಾಬಾ ಸಾಹೇಬ್ ಅವರ ಭವನ ಇದು. ಇಲ್ಲಿ ನೋಡ್ತಿರ್ಬೋದು ಬಾಬಾ ಸಾಹೇಬ್ ಅವರ ಮೂರ್ತಿಗಳು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಇಲ್ಲಿ ಬಂದ್ ತಗೊಳ್ಬೋದು. ಹಲೋ. ಸೊ ಸ್ನೇಹಿತರೆ, ನಾವು ವೇಗ ಒಳಗ್ ವಿಡಿಯೋ ಮಾಡಿದ್ದು, ಅಲ್ಲಿ ನಮ್ಮ ಅಕ್ಕ ಒಬ್ಬ ಹಾಕಿದ್ರು. ಇವಾಗ ಜಸ್ಟ್ ಸಡನ್ ಆಗಿ ಒಂದ್ ಲುಕ್ ಕೊಡ್ತೇನೆ ನೋಡ್ರಿ.
ಕನಸಲು ನೀನೆ, ಮನಸಲೂ ನೀನೆ.
ಅಕ್ಕ ಬಂದವಳು, ಅಕ್ಕನ್ ಭೇಟಿ ಅದು, ಅಕ್ಕನ್ ಸ್ವಲ್ಪ ಸ್ವಲ್ಪ ಮಾತಾಡಿದ್ರು. ಇವಾಗ ಬಾಬಾ ಸಾಹೇಬ್ರ ಹತ್ರ ಹೋಗುವ ರಸ್ತೆಗೆ ಹಾಕಿದಾರ. ನಮ್ಮ Babasaheb Ambedkar ಅವರದ ಫೋಟೋ ಇಟ್ಟ ಪೂಜೆ ಮಾಡ್ತಾವ್ರ.
ನೋಡ್ತಿರ್ಬೋದು ಸ್ನೇಹಿತರೆ, ಕ್ರೌಡ್ ಮಾತ್ರ ಸಿಕ್ಕಾಪಟ್ಟೆ ಬರ್ತಾ ಐತಿಲ್ಲ. ನೋಡ್ತಿರ್ಬೋದು ಬಾಬಾ ಸಾಹೇಬ್ರ ಸಲುವಾಗಿ ಅಭಿಮಾನಿಗಳು ಯಾವ ತರ ಬಂದಿದಾರ, ಅವ್ರ ಅಭಿಮಾನ ಎಲ್ಲರಿಗೂ ಯಾವ ತರ ಇರುತ್ತ. ಇದು ಅವ್ರ ಮೂರ್ತಿ ಸ್ನೇಹಿತರೆ, Babasaheb Ambedkar ಅವ್ರ ಮೂರ್ತಿ. ಜನ ನೋಡ್ತಿರ್ಬೋದು ಯಾವ ತರ ಮುಗಿಬಿಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಅನ್ನ ದಾಸೋಹ ನಡೆಯುವಂತ ಸ್ಥಳ ಬೆಳಗಾವಿಲಿ. ಆಲ್ಮೋಸ್ಟ್ ಎಲ್ಲ ನನ್ನ ಜೈಭೀಮ್ ಬಂಧು ಬಾಂಧವರು, ಸ್ನೇಹಿತರು, ಗೆಳೆಯರು ಎಲ್ಲರೂ ಬರ್ತಾರೆ ಇಲ್ಲಿ, ಅನ್ನ ದಾಸೋಹ ಸ್ವೀಕರಣೆ ಮಾಡ್ತಾರ.
ಸ್ನೇಹಿತರೆ, ನೋಡ್ಬೋದು ನಾವು Babasaheb Ambedkar ಅವ್ರ ಗಾರ್ಡನ್ ಬಂದಿವಿ. ಮತ್ತ ಗಾರ್ಡನ್ ನೋಡ್ಬೋದು ಹೆಂಗೈತೆ ಅಂತ ಹೇಳಿ ಅಲ್ಲಿ ಮಠ ಈಗ ನಿಮ್ಗೆ ತೋರ್ಸ್ಕೊಂಡ್ ಬನ್ನಿ. ಮತ್ತ ಇಲ್ಲಿ ನೋಡ್ಬೋದು ಮಹಾಪ್ರಸಾದ ಹಾಕತ್ತಾರ ಸ್ನೇಹಿತರೆ. ಅಲ್ಲಿ ನೋಡ್ಬೋದು ಪ್ರಸಾದನು ಹಾಕತ್ತಾರ ಸ್ನೇಹಿತರೆ. ನಾವು ಪ್ರಸಾದ ಊಟ ಮಾಡ್ಬೋದು ಸ್ನೇಹಿತರೆ. ನೋಡ್ಬೋದು ಇದು ವಿಶೇಷವಾಗಿ ತುಂಬಾ ಅದ್ಭುತವಾಗಿ ಆಚರಣೆ ಮಾಡತ್ತಾರ ಸ್ನೇಹಿತರೆ. ಬಾಬಾ ಸಾಹೇಬ್ ಅವ್ರದ ಜಯಂತಿ ಸ್ನೇಹಿತರೆ. ನೋಡ್ಬೋದು ಹೇಗಿದೆ ಅಂತ ಹೇಳಿ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ Babasaheb Ambedkar ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ನೋಡ್ತಿರ್ಬೋದು ಸ್ನೇಹಿತರೆ, ಸಾಂಬಾರು, ರೈಸ್, ವೆರೈಟಿ ವೆರೈಟಿ ಅಡಿಗೆ ಇರುತ್ತೆ. ಸ್ವೀಟ್ ಮಾಡ್ಯಾರ, ಬದ್ನಿಕಾಯಿ ಗೊಜ್ಜು, ಉಪ್ಪಿನಕಾಯಿ, ಎಲಿ ತಾಟ್ಗಳು. ಯಾಕ ನಾಯ್ಸ್ ಪೊಲ್ಯೂಷನ್ ಆಗ್ಬೇಡ ಅಂತ ಹೇಳಿ ಕೆಲಸ ಎಲಿ ತಾಟ್ಗಳು ಯೂಸ್ ಮಾಡಿದಾರ. ನಮ್ ಕೃಷ್ಣ ಮರ್ತ್ ಬಿಟ್ಟು ನಮ್ ನಂಗ ಬಿಟ್ಬಿಟ್ಟು ಓಡೋಗ್ತಾನ. ಬರ್ರಿ, ಅವ್ನ್ ಫಾಲೋ ಮಾಡ್ಕೊಂಡು ಹೋಗುವ.
Take me under.
D J, D J, D J. Samarth, Samarth, Samarth.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ
Chennamma circle night view. ಸ್ನೇಹಿತರೆ, ಬೆಳಗಾವದಾಗ ನಮ್ಮ ಅಣ್ಣಗಳು ಸಿಕ್ಕಾರು. ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ.
Jai bhim ಬೋಲೋ, Jai bhim ಬೋಲೋ.
ಎಷ್ಟ್ ಗಂಟೆಗೆ ಬಂದಿರಿ ಇಲ್ಲ?
ಏನ ಮೂರ್ ಗಂಟೆ ಬಂದೆವು.
ಮೂರ್ ಗಂಟೆಗ? ನೀ ಅಣ್ಣ?
ಏ ನಾವು ಎರಡು ಗಂಟೆಗನ.
ಏ ಬೆಳಿಗ್ಗೆ ರಾತ್ರಿ ನಾನು ನೀ ಅಣ್ಣ?
ಬೆಳಗ್ಗೆ ಬೆಳಗ್ಗೆ ಮೂರ್ ಗಂಟೆ ಬಂದೇವಣ್ಣ.
ಮೂರ್ ಗಂಟೆ ಅಣ್ಣ. ಮತ್ತೆ ಡಿಜೆ ಗಿಜೆ ಫುಲ್ ಜೋರ್ ಇರ್ಬೇಕಾ?
ಏ ಫುಲ್.
ಏ ಫುಲ್ ಅಣ್ಣ, ಈಗ ಕುಣಿಯೋದೇ ಬಿಡೋದಲ್ಲ.
ಮತ್ ಮಹಾಪ್ರಸಾದ ಹೆಂಗಿತ್ತಣ್ಣ?
ಏ ಮಸ್ತ್ ಇತ್ತಣ್ಣ.
ಯಾರಣ್ಣ?
ಅಣ್ಣ ಯಾಕೆ ಹಂಗೆ ಹಾಕೊಂಡಿಲ್ಲ?
ಓ ಬಾರೋ ಅಪರೂಪದ ಮುಳ್ಳಂದಿ.
ಎಲ್ಲಾ ವಿಧಿ ವಿಧಿ, ನಾವು ನಮ್ ಮನ್ಸು ಒಳ್ಳೇದಾದ್ರೆ ದೇವ್ರು, ಬಟ್ಟೆ ಇಲ್ಲ.
ನಮ್ ಏನ್ ಸಾವ್ಕಾರ ಇಲ್ಲ,
ಫುಲ್ ಜೋಶ. ಇನ್ನೂ ಅದ ಏನದ ಎಲೆಕ್ಷನ್ ಇರ್ಲಿಲ್ಲ ಅಂದ್ರೆ ಇದಕ್ಕಿಂತ ಜೋಶ ಆಗ್ತಿತ್ತು. ಅಂಗಡಿ ಚಡ್ಡಿ ಬ್ಯಾಂಡ್ ಎಲ್ಲ ತೆಗ್ದು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Family ಎಲ್ಲ ಫ್ಯಾಮಿಲಿ ಎಲ್ಲ ಫ್ಯಾಮಿಲಿ ಎಲ್ಲ ಬೆಳಗ್ಗೆ ಬಂದು ಹೋಗ್ತಾರ, ನಾವು ರಾತ್ರಿ ಎಲ್ಲ ಮನ್ಯಾಗ ಬರ್ತೇವೆ. ಹಾ, ಹುಡುಗರಿಗೆ ಅಷ್ಟೇ ನೈಟ್ ಮನ್ಯಾಗ ಫುಲ್ ಮಜಾ ಮಾಡ.
ಮತ್ತೆ ಇಲ್ಲೊಬ್ರು ಸಿಕ್ಕಿದಾರ, ಇವ್ರು ಮಾತಾಡ್ತಾರಂತ. ಇವ್ರ ಕಡೆ ಏನೇನ್ ಮಾತಾಡ ಕೇಳೋ ಬನ್ನಿ.
Jai bhim, Jai bhim, Jai bhim. ಏ ಮಸ್ತ್ ರೀ, ಸೂಪರ್. ಮೂರ್ ಗಂಟೆ, ಮೂರ್ ಗಂಟೆ, ಎರಡು ಗಂಟೆ ಮನೆಯವ್ರಿಗೆ ಎರಡು ಆಗಿತ್ತು.
ಏನಿಲ್ಲ, ಊಟ ಮಾಡ ಮಾಡ್ತಿರೋರ.
ಇವ್ರು ಮಾಡಿಲ್ಲ, ಇವ್ರು ಮಾಡಿಲ್ಲ, ನಾ ಮಾಡಿಲ್ಲ, ನಾ ಮಾಡಿಲ್ಲ, ನಾ ಮಾಡಿಲ್ಲ, ನಿಜ ನಾ ಮಾಡಿಲ್ಲ.
ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡ್.
ಫಸ್ಟು ಎರಡು ಫನಿ ಕ್ವಶನ್ ಕೇಳ್ತೀನಿ. ಮರದಲ್ಲಿ ಮತ್ತೆ ಗಿಡದಲ್ಲಿ ಬಿಡದೆ ಇರೋ ಕಾಯಿ ಯಾವ್ದು?
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ?
ಏ, ಬೇಡ ಬೇಡ.
ಏ ಫುಲ್ ಕಿಚ್ಚ. ಪ್ರತಿ ಸಲ ಬರ್ತಾರೆ, ಹುಟ್ಟಿದಾಗ ಪಪ್ಪ ಕರ್ಕೊಂಡ್ ಬರ್ತಾರೆ. ನಾ ಫ್ರೆಂಡ್ಸ್.
ಹುಟ್ಟಿದರೆ ಕನ್ನಡ ಬಿಟ್ಟಿದರೆ ಕನ್ನಡ.
ತೋರಣಗಳೇ ಬೀಸೋ ಗಾಳಿ ಚಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ.
D J, D J, D J, Samar, Samar, Samar.
I like it.
ಇದುವರೆಗೂ ಡಾನ್ಸ್ ಮಾಡಿ ಮಾಡಿ ಸಾಕಾಯ್ತು. ಬಾ ಬಾ ಕೃಷ್ಣ ಬಾ. ಇಷ್ಟೋ ತನಕ ಇಬ್ಬರಿಗೂ ಡಾನ್ಸ್ ಮಾಡಿ ಮಾಡಿ ಸಾಕಾಗೈತಿ. ಇನ್ ನೆಕ್ಸ್ಟ್ ಏನ್ ಮಾಡುವ ಅಂತ ತಿಳಿವತ್ತು. ಅಂದ್ರೆ ಒಂದ್ ಸ್ವಲ್ಪ ಪಬ್ಲಿಕ್ ನ ರಿಯಾಕ್ಷನ್ ಯಾವ ತರ ಇರುತ್ತೆ, ಏನೇನಿರುತ್ತೆ ಕೇಳ್ಕೊಂಡು. ಜನ ಲೇಡೀಸ್ ಅದಾರ, ಅವ್ರನ್ನ ಕೇಳುವ ಯಾವ್ರಿಂದ ಬಂದಾರು, ಏನ್ ಅವ್ರ ಅಭಿಪ್ರಾಯ, ಎಲ್ಲಿರ್ತಾರ ಏ ಅಂತ ಚೂರ್ ಕೇಳ್ಕೊಂಡ್ಬಿಟ್ಟ ಮುಂದೆ ಹೋಗ್ತೀವಿ. ಬನ್ನಿ ಹಾಗಾದ್ರೆ ಕೇಳುವ. ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ ಏನು ಸಾಕಿದ.
ಅಯ್ಯೋ, ಈ ನಶಾಬಾಜಿ ಮುಂಡೆ ಮಗನ್ ಜೊತೆಗೆ ಹಾಕೊಂಡು ಏನೋ ಓದಿರೋದೇನೋ ಮೀಡಿಯಾ ಇದೆ ಅಂತ ಹೇಳ್ಬಿಟ್ಟು ಹರ್ಕೋತಾ ಇದ್ದಾನೆ. ಸ್ವಲ್ಪ ಸುಮ್ಮನಿರೋ.
ನಮಸ್ತೆ ಮೇಡಮ್. ನಮಸ್ಕಾರ. ಎಲ್ಲಿಂದ ಬಂದಿರ?
ನಾವು Babasaheb Ambedkar ಜಯಂತಿ ಮಾಡಕ್ ಬಂದಿದ್ದೀವಿ.
ಎಲ್ಲಿಂದ ಬಂದಿರ?
ನಾವು ಹನುಮಾನ್ ನಗರದಿಂದ.
ಹನುಮಾನ್ ನಗರ ಇಲ್ಲೇ ಇದ್ದಾರೆ, ಊರ್ ಹೊರಗೆ?
ಹನುಮಾನ್ ನಗರ ಇಲ್ಲೇ ಐತ್ರಲ್ಲ ನಮ್ದೇ ನಾಯಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ಎಷ್ಟು ಗಂಟೆಗೆ ಬಂದಿರಿ ನೀವು ಬೆಳಿಗ್ಗೆ?
ಬೆಳಿಗ್ಗೆ ನಾವು ಹತ್ತು ಗಂಟೆಯಿಂದ ಪ್ರಯಾಣ ಮಾಡತ್ತೀವಿ ಬಾಬಾ ಸಾಹೇಬ್ರಿಗೋಸ್ಕರ. ಅವರು ಇದು ಒಂದ್ ಮೂವತ್ಮೂರನೇ ಇಸ್ವಿಗೆ ಬಾಬಾ ಸಾಹೇಬ್ರ ಇದನ್ನ ಮಾಡೋದು. ಲೇಡೀಸ್ ಕೂಡ ಈಗ ಆಲ್ರೆಡಿ ನಾವು ಒಂದ್ ಜಾಗ ಉದ್ಘಾಟನೆ ಮಾಡಿ
ಅಂದ್ರೆ ನಿಮ್ದು ಒಂದ್ ಮಹಿಳಾ ಸಂಘಟನೆ ಮಾಡಿದ್ರಿ ಇಲ್ಲಿ.
ಮಹಿಳಾ ಸಂಘಟನೆ ಐತ್ರಿ.
ಎಷ್ಟ್ ಜನ ಇದ್ರು ಬಂದಿರಿ?
ನಮ್ದು ಐದ್ನೂರ್ ಲೇಡೀಸ್ ಐತಿ.
ಒಬ್ರು ಸದ್ಯದ
ಎಲ್ಲಾರು ಬಂದು ಹೋಗಿದಾರೆ.
ಎಲ್ಲಾರು ಬಂದು ಹೋಗಿದ್ದಾರೆ. ಓಕೆ, ಈಗ ಸದ್ಯಕ್ಕೆ ಯಾರ್ಯಾರು ಇದ್ದೀರಾ? ಸದ್ಯಕ್ಕೆ ಎಷ್ಟು ಜನ ಇದ್ದೀರಿ ಇಲ್ಲಿ?
ಸದ್ಯಕ್ಕೆ ನಾವು ನಾಲ್ಕೈದು ಮಂದಿ ಇದೇವಿ.
ಸದ್ಯಕ್ಕೆ ನಾಲ್ಕೈದು ಮಂದಿ ಇದ್ದೀರಾ. ಎಷ್ಟು ಅಂದ್ರೆ ವರ್ಷ ಬರ್ತೀರಿ?
ವರ್ಷ ಪ್ರತಿ ವರ್ಷ ನಾವು ರ್ಯಾಲಿ ತೆಗಿತೀವಿ.
ನೀವರ ಅಲ್ಲಿ ತೆಗಿತೀರಿ?
ನಾವು ತೆಗಿತೀವಿ.
ಅಂದ್ರೆ ಮ- ಮುಂಜಾನೆ ಬಂದು ಸಾಯಂಕಾಲ ಮಟ್ಟ ಇಲ್ಲೇ ಇರ್ತೀರಿ.
ಸಾಯಂಕಾಲ ಮಟ್ಟ.
ಮತ್ತೆ ಇಲ್ಲಿ ಸ್ಪೆಷಲ್ ಏನ್ರಿ ಅಂದ್ರೆ ಬಾಬಾ ಸಾಹೇಬ್ ಯಾವ ತರ ಆಚರಣೆ ಮಾಡ್ತಾರೆ ಇಲ್ಲಿ?
ವರ್ಷ ಅಂದ್ರೆ ವರ್ಷ ನಾವು ಒಂದ್ ಇದ್ರ ತರ ಒಂದ್ ಖುಷಿಲೇ ನಮ್ ಮನಸ್ಸು ಇದ್ರಲ್ಲೇ ನಾವು ಬಾಬಾ ಸಾಹೇಬ್ರದ್ದು ಇದನ್ ಮಾಡ್ತಿದ್ದೇವೆ. ನಮ್ ಬಾಬಾ ಸಾಹೇಬ್ರ ಅಂದ್ರೆ ನಮಗೊಂದ್ ದೊಡ್ಡ ಹೆಮ್ಮೆ. ಇಡೀ ಕರ್ನಾಟಕದಲ್ಲಿ ನಮ್ ಬಾಬಾ ಸಾಹೇಬ್ರ ಬಗ್ಗೆ ಬಹಳ ಇದಿದೆ. ಆದ್ರೆ ನಮ್ ಬಾಬಾ ಸಾಹೇಬ್ರ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಇದು ಬಹಳ ಹೆಮ್ಮೆ ಪಡ್ತೇವೆ. ಎಲ್ಲಾ ಒಂದು ಸಂಘಟನೆಯಿಂದ ನಮ್ ಬಾಬಾ ಸಾಹೇಬ್ರ ಅಂದ್ರೆ ಎಲ್ಲ ನಮ್ಮ ಹೆಣ್ಣು ಮಕ್ಕಳಿಗೆ ಅಂದ್ರೆ ಒಂದು ಗೌರವ, ಒಂದು ಅಭಿಮಾನ, ಒಂದ್ ಎಲ್ಲದಕ್ಕಿಂತ ಗ್ರ್ಯಾಂಡ್ ಇದೆ. ಈ ವರ್ಷ ಗ್ರ್ಯಾಂಡ್ ಆಗ್ತಾ ಇದೆ. ಈ ವರ್ಷ ಏನೈತಿ, ಹನ್ನೆರಡು ಗಂಟೆ ಮಟ್ಟ ನಮಗೊಂದ್ ಮಾಡಾಕ ಒಂದ್ ರೈಲು ಕೊಟ್ಟಿದಾರು.
ರಾತ್ರಿ ಹನ್ನೆರಡು ಗಂಟೆ ಮಟ್ಟ.
ಹನ್ನೆರಡು ಗಂಟೆ ಮಟ್ಟ ಕೊಟ್ಟಿದ್ದಾರೆ.
ಅಂದ್ರೆ ಇದು ಫಸ್ಟ್ ಟೈಮ್ ಈ ತರ ಕೊಟ್ಟಿರೋದು.
ಫಸ್ಟ್ ಟೈಮ್ ಕೊಟ್ಟಿದ್ದಾರೆ.
ನಮಸ್ತೆ ಮೇಡಮ್. ಈ ವರ್ಷ ಮಾತ್ರ ರಾತ್ರಿ ಹನ್ನೆರಡು ಗಂಟೆ ತನಕ ಪರ್ಮಿಷನ್ ಕೊಟ್ಟಿದಾರಂತ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಗ್ರ್ಯಾಂಡ್ ಆಗಿ ಮಾಡ್ತಾ ಇದಾರ.
ತುಂಬಾ ಒಳ್ಳೇದ. ನಾವ್ ಒಂದ್ ಗಂಟೆ ಮಟ ಒಂದ್ ಗಂಟೆ ಮಟ ಕೊಟ್ರೆ ನಾವು ಕುಡಿಯಾಕ ರೆಡಿ ಇದೀವಿ.
ನಮ್ ದೇವರು ನಮ್ಗೆ ಯಾವ್ರು ಕುರ್ಚಿಯಿಂದ ಬಂದಿರಿ? ಯಾರ್ಯಾರು ಬಂದಿರ? ಎಲ್ಲಾರು ಅಂದ್ರ ಫ್ಯಾಮಿಲಿ ಬಂದೈತಿ.
ನಮ್ ಜೊತೆ ನಮ್ಮ ದೋಸ್ತ ಅದಾನ, ಅವನ ಜೊತೆ ಮಾತಾಡೋಣ. ಹಾಯ್ ದೋಸ್ತ, ಮತ್ತೇನಂತೆ?
ಏನಿಲ್ಲ ಅಣ್ಣ, ಆರಾಮ ನೀನ?
ಆರಾಮ? ಮತ್ತ ಬಾಬಾ ಸಾಹೇಬ್ರ ಜಯಂತಿ ನೋಡಕ್ ಬಂದಿ, ಹೆಂಗ ಅನ್ಸತೈತಿ?
ಏ ಫುಲ್ ಜೋಶ್ ಅನ್ಸೈತನ. ಅದೇ ಪೊಲೀಸರು ಬಂದ್ ಮಾಡೋದ್ರ ಮೇಲೆ ಸ್ವಲ್ಪ ಡಲ್ ಆಗ್ಯಾವ ಹುಡುಗರೆಲ್ಲ.
ಹಾ.
ಹತ್ತು ಗಂಟೆ ಮಟ್ಟ ಹಿಡಿದಿತ್ತು. ಮತ್ತ ಪಬ್ಲಿಕ್ ಜಾಸ್ತಿ ಆಗಂತೆ ಎಂಟು ಗಂಟೆ ತನಕ ಬಂದ್ ಮಾಡ್ಯಾರು. ಸ್ವಲ್ಪ ಮೂಡ್ ಆಫ್ ಆಗ್ಯಾವ ಹುಡುಗರೆಲ್ಲ. ಇದೆಲ್ಲ ವರ್ಷ ವರ್ಷ ಇರುತ್ತೆ. ನಾವ ನಾವು ವಾಲ್ಮೀಕಿ ತರ ಜಾತಿ ಭೇದ ಇಲ್ಲ, ಅಂಬೇಡ್ಕರ್ ಅಂತ ನಾವು ಯಾವ್ದು ಆಗ್ಲಿ, ಶಿವಾಜಿದಾಗ್ಲಿ, ಎಲ್ಲ ಆಗ್ಲಿ ಬರ್ತೀವ.
ಹಾ.
ಅಂಬೇಡ್ಕರ್ ಬಂದಿವ. ಸ್ವಲ್ಪ ನಮಗೂ ಎಲ್ಲ ಎಲ್ಲ ಕಡೆ ಇರ್ಬೇಕಂತ ಆಸೆ ಇರ್ತೈತಿ, ಅದಕ್ಕೆ ಬಂದೇವ. ನಮ್ಮ ಹುಡುಗ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಾನ. ಎಲ್ಲಾರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು. ಹಿಂಗ ನಮ್ಮ ಹುಡುಗ ಬೆಳಿಲಿ ಅಂತ ನಮ್ಮ ಆಸೆ. ಎಲ್ಲಾರು ಬೆಳಿಬೇಕಂತ ಆಸೆ ಐತಿ. ಹುಡುಗ ಸ್ವಲ್ಪ ಜಾಸ್ತಿನೇ ಬೆಳಿಲಿ.
Thanks thanks bro.
So guys, ಇಟ ಮಟ ನೀವು ಇಲ್ಲಿ ನೋಡಿದ್ದು ಏನೇನ್ ಮಾಡಿದ್ದು ಅಂತ, ಯಾವ ತರ ಸೌಂಡ್ ಸಿಸ್ಟಮ್ ಬಂದಾವು, ಯಾವ ತರ ಸೌಂಡ್ಗಳು ಅದಾವು, ಬಾಬಾ ಸಾಹೇಬರ ಗಾರ್ಡನ್ ಹೆಂಗೈತಿ, ಅವ್ರ ಮೂರ್ತಿ ಯಾವ ತರ ಐತಿ, ಇದನ್ನೆಲ್ಲ ನಿಮ್ಗೆ ತೋರ್ಸಿದೀವಿ. ಆಮ್ಯಾಗ ಸ್ವಲ್ಪ ಜನ ರಿಯಾಕ್ಷನ್ ಕೊಟ್ಟಿದಾರ, ಸ್ವಲ್ಪ ಜನ ಮಾತಾಡಿದಾರ, ಸ್ವಲ್ಪ ಜನ ಮಾತಾಡ್ಲಿಕ್ಕೆ ಭಯ ಪಡಾಕತ್ತಿದ್ರ, ಮತ್ ಸ್ವಲ್ಪ ಜನ ಹುಡುಗಿಯರು ಮಾತಾಡ್ರು, ಹುಡುಗರು ಮಾತಾಡ್ರು, ಸ್ವಲ್ಪ ಹುಡುಗ ಸಣ್ಣ ಹುಡುಗರು ಡ್ಯಾನ್ಸ್ ಮಾಡೋದ್ ನೋಡಿದ್ವು, ದೊಡ್ಡ ಹುಡುಗರು ಡ್ಯಾನ್ಸ್ ಮಾಡೋದ್ ನೋಡಿದ್ವು, ವಯಸ್ಸಾದವ್ರು ನೋಡಿದ್ವು, ವಯಸ್ಸಾಗದವ್ರದ್ದು ನೋಡಿದ್ವು, ಎಲ್ಲಾರ್ದು ಇದ್ರ. ನಾವ್ ಮಾಡುವಂತ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಇನ್ನು ಎಂಡ್ ಮಾಡುವ ಟೈಮ್ ಅನ್ನತಿ. ಓ, ನಮ್ ಸ್ನೇಹಿತರು ಅದಾರು, ಅವ್ರನ್ನ ಒಂಚೂರು ಮಾತಾಡ್ಸೋಣ. ಹೆಂಗಿದ್ರಪ್ಪ ಎಲ್ಲಾರು?
ಆರಾಮದೇ ಆರಾಮದೇ ದೋಸ್ತ್.
ಯಾರ ನೀವ ಅನ್ಸ್ಬೇಡ ಮರ ಹುಡುಗನ
ನನ್ ಮೂಡ್ ಏನಾರು ಹಾಳು ಮಾಡ್ಬಿಟ್ರೆ ನಿನ್ಗೆ ಹಿಡ್ಕೊಂಡು ರೇಪ್ ಮಾಡ್ಬಿಡ್ತೀನಿ.
ಅಂತ ಬೇಡವಣ
ಬಯ್ಯ ಅಂದ ನನ್ನತಿ ಹೆಂಗದಿಯ?
ಹೆಂಗಂತೆ ಚಲೋ ಹೆಂಗಿದೆ ಅಂತ
ಏ ನಾ ಫಸ್ಟ್ ಕ್ಲಾಸ್, ನೀ ಹೆಂಗದಿಯ?
ನಾವು ಫಸ್ಟ್ ಕ್ಲಾಸ್. ನಮ್ ದಾಲಿ ಅಣ್ಣ ಏನಂತಾರು?
ಮತ್ ಬಯ್ಯ ಏನ್ ಜಯಂತಿ ಡಾನ್ಸ್ ಗಿನ್ಸ್ ಫುಲ್ ಜೋರ್ ಮಾಡಿರ್ಬೇಕು.
ನಮ್ಗೆ ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತೀರಾ?
ನೀ ಏನು ಅನ್ನಂಗಿಲ್ಲ.
ತಾವೇನಂತೀರಾ ಸರ್? ತಾವೇನಂತೀರಾ? ಈ ಸಲ ಆರ್ ಸಿ ಬಿ ಹೊಡಿತಾ ಇಲ್ಲ?
ಆರ್ ಸಿ ಬಿ ಯಾರು ನೋಡಿದ್ದೆ ಈ ಸಲ? ಸೊ ಗಾಯ್ಸ್, ಇವಾಗ ವಿಡಿಯೋ ಏನ್ ಮಾಡೋ ಟೈಮ್ ಬಂದೈತಿ, ಮುಗೀತ. ಇನ್ನ ಮಟ ಸಿಸ್ಟಮ್ ಎಲ್ಲ ಸ್ಟಾರ್ಟ್ ಇದಾವ ಅಂದ್ರು.
ಸ್ನೇಹಿತರೆ, ಅಫ್ಜಲ್ ಭಾಯ್ ನಮ್ ಜೊತೆ ಇದ್ರ ನಾವ್ ವಿಡಿಯೋ ಇದ್ಲ ಮಾತಾಡೋದು ಬೇಡ, ಏನು ಬೇಡ, ಎಲ್ಲ ಕೆಲ್ಸ ಅವ ಮ್ಯಾನೇಜ್ ಮಾಡ್ತಾನ. ನಾವೇನ್ ಮಾತಾಡೋದು ಬೇಡ, ಏನ್ ಬೇಡ, ಎಲ್ಲ ಕೆಲ್ಸ ಅವ ಮ್ಯಾನೇಜ್ ಮಾಡ್ತಾನ, ಅವ ಮಾತಾಡ್ಕೋತಾನ. ಅದಕ್ಕ ಅವ ಇದ್ರ ನನ್ಗೇನು ಟೆನ್ಷನ್ ಇಲ್ಲ, ಏನಿಲ್ಲ. ಬರೀ ನಾ ಅಡ್ಯಾಡೋದ್ ಮಾಡ್ತೀನಿ, ಅವ ವಿಡಿಯೋ ಮಾಡೋದ್ ಮಾಡ್ತಾನ. ಅದಕ್ಕ ನನ್ಗ ಪ್ರತಿಯೊಬ್ಬರಿಗೂ ಯೂಟ್ಯೂಬರ್ಸ್ಗೂ ಅಂತ ಸ್ನೇಹಿತರ ಸಿಗ್ಬೇಕ. ಯಾಕಂದ್ರ ಇಂಥವ್ರು ಸಿಕ್ಕ್ರ ನಮಗೂ ಬೆಳ್ಯಾಕ ಮತ್ ಮಾತಾಡಕ ಸ್ವಲ್ಪ ಕೆಲ್ಸ ಕಮ್ಮಿ ಆಗ್ತೈತಿ, ಮತ್ತೆಲ್ಲ ಅವ ಮಾತಾಡ್ಕೊಂಡ್ ಹೋಗ್ತಾನ. ಬ್ರೋಕರ್ ಅಲ್ಲ,
ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ ಛೇ.
ತುಂಬಾ ಒಳ್ಳೆ ಸ್ನೇಹಿತ, ತುಂಬಾ ಆಪ್ತ ಮಿತ್ರ ನಂದ. ಯಾಕಂದ್ರ ತುಂಬಾ ಅವನ ಕರ್ದೆಲ್ಲ ಇಷ್ಟೆಲ್ಲ ವಿಡಿಯೋ ಮಾಡಕ ಹೇಳ್ದ, ಮತ್ ಒಳ್ಳೆ ರೀತಿಲಿ ಅವ ಹೆಚ್ಚಿಗೆ ಮಾತಾಡಿ ಅವ ಎಲ್ಲಾ ಮಾಡ್ದ. ಇದ್ರಾಗ ನಂದ್ ಅವಶ್ಯಕತೆನೇ ಇಲ್ಲ ಅನ್ಸಿತ್ತ. ಅದಕ್ಕ ಅವಂಗ ಇಲ್ಲ ಬಾಳ ನನ್ನ ಅವಶ್ಯಕತೆ ಏನ್ ಇದ್ದಿಲ್ಲ ವಿಡಿಯೋಗ, ಯಾಕಂದ್ರ ಅವ ಎಲ್ಲಾ ಮಾತಾಡಿ ಅವ ಮಾಡ್ಯಾನ. ಅದಕ್ಕ ಇದ್ಲ ಅವಂಗ ಒಂದ್ ದೊಡ್ಡದಾಗಿ
ಹಂಗೆಲ್ಲ ಕೊಡಕ್ಕಾಗತ್ತಾ? ನಿಮ್ ಮರ್ವಾದೇನು? ನಿಮ್
thanks ಹೇಳೋನು ಬೈ. Thanks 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 bro.
ಏ okay bye, okay.
ಎದಕ್ಕಂದ್ರ ಎಲ್ಲಾರ್ಗು ಇದ್ಲ ನೀನಂತ ಫ್ರೆಂಡ್ ಸಿಕ್ಕ್ರೆ ಅಂತ ತಿಳ್ಕೊ, ನಮ್ ನಮ್ಮಂತ ಯೂಟ್ಯೂಬರ್ಸ್ ಏನ್ ಕೆಲ್ಸ ಇರಲ್ಲ, ಎಲ್ಲ ನೀನ ಮಾತಾಡ್ತಿಯಲ್ಲ, ನೀನ ಮಾಡ್ತಿ.
ಏ ಇರ್ಲಿ ಬೈ,
ಅದಕ್ಕ ನಿನಗ ಮತ್ತೊಂದ್ಸಲ ಮಗದೊಮ್ಮೆ thanks.
Okay.
ಮತ್ತೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಐತಲ್ಲ ಈ ವರ್ಷದ ನೂರ ಮೂವತ್ತ್ ಮೂರನೇ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅವರ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಮತ್ತೆ ತಮ್ಮೆಲ್ಲರಿಗೂ ಮುಂದಿನ ಬ್ಲಾಗ್ದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye bye and love you guys.
ಇವಾಗ.